Good morning guys. So ನಾನು ನೆಕ್ಸ್ಟ್ ಡೇ ಇವತ್ತು ಟೈಮ್ ಈಗ ಆರೂವರೆ ಆಗಿದೆ. ಫುಲ್ಲು ಮಿಸ್ಟ್ ಇದೆ ನೋಡಿ, ಫುಲ್ಲು ಮಿಸ್ಟಲ್ಲಿ ಕವರ್ ಆಗಿದೆ ಹೊರನಾಡು. ಕಲ್ಸಾದ ಇದ್ದೀವಿ ಸಾರಿ. ಸೊ ಅಲ್ಲಿಂದ ಹೊರನಾಡು ಒಂದು ಐದಾರು ಕಿಲೋಮೀಟ್ರು. ಸೊ ಈಗ ರೂಮಲ್ಲೆಲ್ಲ ಫ್ರೆಶ್ ಅಪ್ ಆಗಿದ್ದೀವಿ. ಸೊ ಈಗ ಹೊರ್ನಾಡ್ಗೆ ಹೋಗ್ಬಿಟ್ಟು ಅಲ್ಲಿ ಹೊರ್ನಾಡಲ್ಲಿ ಡಿಸೈಡ್ ಮಾಡ್ತೀವಿ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ. ಸೊ ಬನ್ನಿ ಹೋಗೋಣ ಈಗ ದೇವಸ್ಥಾನಕ್ಕೆ. ಗೈಸ್, ದೇವಸ್ಥಾನಕ್ಕೆ ಬಂದಿದ್ದೀವಿ, ಜನ ಇದ್ದಾರೆ. ವೀಕೆಂಡ್ ಅಲ್ವಾ, ಬಕ್ರೀದ್ ಬೇರೆ ಇವತ್ತು, ರಜಾ ಇದೆ. ಸೊ ಒಳಗಡೆ ಗೊತ್ತಿರೋರು ಇದ್ದಾರೆ, ಬಿಡ್ತಾರೆ. ಸೊ ಬೇಗ ಹೋಗಿ ದರ್ಶನ ಮಾಡಿ ಬರೋಣ. ವ್ಯೂ ನೋಡಿ ಹೆಂಗಿದೆ ಒಂದ್ಸಲ. Full mist full mist mist mist, but ಮಳೆ ಇಲ್ಲ. ಒಂಚೂರು ಲೈಟಾಗಿ ಮಳೆ ಬರಬೇಕಿತ್ತು. ಸೊ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತೀವಿ. ಆಮೇಲೆ ಹೋಗಿ ಇಲ್ಲೇ ಒಂದು ಸ್ವಲ್ಪ ಟಿಫನ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ಡಿಸೈಡ್ ಆಗ್ತೀವಿ. ಫುಲ್ ಜನ, ಕ್ಯೂ ನೋಡ್ಬೋದು ನೀವು. ಸೊ ಗೈಸ್, ಈಗ ರಶ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ನಮಗೇನೋ ಒಂದು ಐದು ನಿಮಿಷಕ್ಕೆ ದರ್ಶನ ಆಯಿತು. ಸೊ ಇವಾಗ ಇಲ್ಲಿಂದ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೆಳಗಡೆ ಫಸ್ಟ್ ಕ್ಲಾಸಾಗಿ ಇಡ್ಲಿ ಚಿತ್ರಾನ್ನ ಸಿಗುತ್ತೆ. ಸೊ ಅದು ತಿನ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡ್ತೀವಿ. ಸೊ ಬನ್ನಿ ಹೋಗೋಣ.
ಫೈನ್ ತಗೊಂಬಿಡ್ದಂಗಾರ ಇದು ಎಷ್ಟು ಫೈನ್ ಅದಕ್ಕೆ? ಆಮೇಲೆ ಇದು ಹಾಕೋರೆ.
ಸೊ ಇಲ್ಲಿಂದ ಫಸ್ಟು ನಾಷ್ಟ ಮಾಡೋಕ್ಕೆ ಹೋಗ್ಬೇಕು. ನೀವೇನೋ ಶಾಪಿಂಗ್ ಮಾಡ್ತಾವನೆ, ಶಾಪಿಂಗ್ ಮುಗಿಸ್ಕೊಂಡು ಫಸ್ಟು ನಾಷ್ಟ ಮಾಡಿ ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗೋಣ ಗುರು?
ನೆಕ್ಸ್ಟು ಕೇದಾರ್ಮತಿ ಹೋಗ್ತಾ ಇದ್ದೀವಿ.
ನೆಕ್ಸ್ಟು ಕ್ಯಾತನ್ಮಕ್ಕಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ತಾರ್ ಇರೋದ್ರಿಂದ ಒಳ್ಳೆ ಮಾರ್ನಿಂಗ್ ಒಳ್ಳೊಳ್ಳೆ ದರ್ಶನ ಆಯಿತು.
ಒಳ್ಳೆ ದರ್ಶನ ಆಯಿತು ಮಾರ್ನಿಂಗು.
ಹ್ಞೂ
ಮನು ಅವರ ಫ್ರೆಂಡ್ ಸರ್ಕಲ್ ಎಲ್ಲ ಪರಿಚಯ ಮಾಡಿಸಿ ಸೊ ಮಾರ್ನಿಂಗ್ ಒಳ್ಳೆ ದರ್ಶನ ಆಯಿತು. ಅರ್ಲಿ ಮಾರ್ನಿಂಗು ಅದು ದೇವ್ರ ಮುಂದಿನ ಬಿಟ್ಟು ಪರಿಚಯ ಮಾಡಿಸ್ದೆ.
ವ್ಯೂ ನೋಡಿ ಗೈಸ್, ಹೊರನಾಡಲ್ಲಿ ಆಚೆ ಕಡೆ ಝೂಮ್ ಮಾಡ್ತೀನಿ ರೀ. ಝೂಮ್ ಆಗ್ತಾಯಿಲ್ಲ ಡ್ಯೂಯಲ್ ಮೋಡ್ ಇರೋದ್ರಿಂದ. ಸೊ ಔಟ್ ಔಟ್ ಲುಕ್ ವ್ಯೂ ನೋಡಿ ದೇವಸ್ಥಾನದ. ಜನ ಇವಾಗ ಕ್ರೌಡ್ ಆಗ್ತಾ ಇದ್ದಾರೆ. ನಾಳೆ ಧರ್ಮಸ್ಥಳಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡ್ಬೇಕೇನಾಗುತ್ತೆ ಕತೆ ಅಂತ. ಇವತ್ತೆಲ್ಲ ಇಲ್ಲೇ ಸುತ್ತಮುತ್ತ ಸುತ್ತಾಡೋಣ ಅಂತ. ಸೊ ಗೈಸ್, ಈಗ ಒಳ್ಳೆ ಫಸ್ಟ್ ಕ್ಲಾಸ್ ಇಡ್ಲಿ ಚಿತ್ರಾನ್ನ ತಿಂತಾ ಇದ್ದೀವಿ ಇಲ್ಲೇ ಹೊರನಾಡಲ್ಲಿ. ಸೊ ಇಲ್ಲಿ ಮುಗಿಸ್ಕೊಂಡು ಕ್ಯಾತನ್ಮಕ್ಕಿ ಆಫ್ ರೋಡಿಂಗು ಜೀಪಲ್ಲಿ ಒಳ್ಳೆ ಮಜಾ ಇರ್ತದೆ. ಅದು ನಾನು ಸಪ್ರೇಟ್ ವ್ಲಾಗ್ ಹಾಕ್ತೀನಿ, ಇದೇ ವ್ಲಾಗಲ್ಲಿ ಬೇಡ. ಸಪ್ರೇಟ್ ಕ್ಯಾತನ್ಮಕ್ಕಿದು ಆಫ್ ರೋಡ್ದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ ಸ್ನೇಹಿತರೆ.
ಸೊ ಗೈಸ್, ಈಗ <clears throat> ಹೊರನಾಡಿಂದ ಕ್ಯಾತನ್ಮಕ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಕ್ಯಾತನ್ಮಕ್ಕಿಲಿ ಒಳ್ಳೆ ಆಫ್ ರೋಡ್ ಇದೆ. ಸೊ ಇಲ್ಲೇ ನಾಷ್ಟ ಮಾಡಿ ಈಗ ನಮ್ಮ ಹುಡುಗರು ಇಲ್ಲಿ ಬರ್ತಾರೆ ನೋಡಿ. ಸೊ ನೀವೇನಾದರೂ ಬ್ರೇಕ್ಫಾಸ್ಟ್ಗೆ ಬಂದರೆ ಇಲ್ಲಿ ಕೆಳಗಡೆ ಆಂಜನೇಯ ದೇವಸ್ಥಾನ ಇದೆ. ಆಂಜನೇಯ ದೇವಸ್ಥಾನದ ಎದುರುಗಡೆ ಹೋಟೆಲ್ ಶ್ರೀ ಅನ್ನಪೂರ್ಣೇಶ್ವರಿ ವೆಜ್ ಅಂತ. ಸೊ ಇಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತೆ, ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಈಗ ಕ್ಯಾತನ್ಮಕ್ಕಿಗೆ ಹೋಗೋಣ.